ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಹೆತ್ತವರಿಗೆ ಒತ್ತವರಿಗೆ ಮರ್ಯಾದೆ ತನ್ನಿ, ವಿದ್ಯಾರ್ಥಿಗಳಿಗೆ ಕಿವಿಮಾತು. ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಗ್ರಾಮದಲ್ಲಿರುವ ಶ್ರೀರಾಮೇಶ್ವರ ಪ್ರೌಢಶಾಲೆಯಲ್ಲಿ 1999ನೇ ಮತ್ತು 2000ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವು ಬಹಳ ಅದ್ಧೂರಿಯಾಗಿ ಮೂಡಿಬಂತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ನಿವೃತ್ತ ಶಿಕ್ಷಕ ಆಗಿರ್ತಕ್ಕಂಥ ಮರಿಯಪ್ಪ ಮಾತನಾಡಿ, ಸುಮಾರು 25 ವರ್ಷಗಳ ನಂತರ ನನ್ನ ಹಳೆಯ ವಿದ್ಯಾರ್ಥಿಗಳು ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಸಂತಸ ತಂದಿದ್ದು, ಮನುಷ್ಯನಲ್ಲಿ ಮನುಷ್ಯತ್ವ ಇದ್ದರೂ ಮಾತ್ರ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ಉತ್ತಮ ಪ್ರಜೆಯಾಗಿ ಬಾಳಲು ಸಹಕಾರಿಯಾಗಲಿದೆ. ನಮ್ಮ ಕೈಯಲ್ಲಿ ಓದಿದ ವಿದ್ಯಾರ್ಥಿಗಳು ಇಂದು ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ನಮಗೆಲ್ಲ ಕೀರ್ತಿಯನ್ನು ತಂದಿದ್ದಾರೆ. ಯಾವುದೇ ವಿದ್ಯಾರ್ಥಿಯು ಇಂದು ಉನ್ನತ ಸ್ಥಾನಕ್ಕೇರಲು ಶಿಕ್ಷಕರ ಶ್ರಮ ಅಪಾರವಾಗಿರುತ್ತದೆ. ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಪ್ರಮುಖವಾಗಿದೆ ಎಂದರು. ನಂತರ ನಿವೃತ್ತ ಶಿಕ್ಷಕ ನಾರಾಯಣಸ್ವಾಮಿ ಮಾತನಾಡಿ, ತರಗತಿಗಳಲ್ಲಿ ಶಿಕ್ಷಕರು ಬೋಧನೆ ಮಾಡಲು ನಿರ್ಲಕ್ಷಿಸಿದರೆ ವಿದ್ಯಾರ್ಥಿಗಳ ಒಂದು ತಲೆಮಾರನ್ನು ಹಾಳು ಮಾಡಿದಂತಾಗಲಿದೆ. ವಿದ್ಯಾರ್ಥಿಗಳು ಶಿಕ್ಷಕರನ್ನು ದೇವರಂತೆ ಭಾವಿಸುತ್ತಾರೆ. ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡಿದರೆ ಮಾತ್ರ ಜೀವನದಲ್ಲಿ ಉತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು. ನಿವೃತ್ತ ದೈಹಿಕ ಶಿಕ್ಷಕರಾದ ಶ್ರೀನಿವಾಸ್ ಮಾತನಾಡಿ, ಪ್ರತಿಯೊಬ್ಬ ಹಳೆಯ ವಿದ್ಯಾರ್ಥಿಯು ಒಂದೊಂದು ಮಗುವನ್ನು ಶ್ರೀರಾಮೇಶ್ವರ ಪ್ರೌಢಶಾಲೆಯಲ್ಲಿ ಸೇರಿಸಿ ಶಾಲೆಯ ಅಭಿವೃದ್ಧಿಗೆ ಸಹಕಾರ ನೀಡಿ ಮತ್ತು ಇಂದು ಈ ಒಂದು ಶಾಲೆಗೆ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಬಣ್ಣಗಳನ್ನು ಹಾಕಿಸಿ ಸ್ವಚ್ಛಗೊಳಿಸಿ ಮೆರುಗು ತಂದಿದ್ದೀರಿ. ಹಾಗಾಗಿ ನಿಮ್ಗೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಮುಖ್ಯ ಶಿಕ್ಷಕ ವೆಂಕಟೇಶ್ವರರಾವ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚುವ ಸ್ಥಿತಿ ಎದುರಾಗಿದ್ದು, ಅವುಗಳನ್ನು ಮುಚ್ಚದಂತಾಗಲು ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಹೆತ್ತವರಿಗೆ ಒತ್ತವರಿಗೆ ಮರ್ಯಾದೆ ತನ್ನಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ತಿಳಿಸಿದರು. ಇಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ನಿವೃತ್ತ ಶಿಕ್ಷಕರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಸಹ ಶಿಕ್ಷಕರಾದ ಚಂದ್ರಶೇಖರ್, ಮುನಿರಾಜು, ಶಾಂತಕುಮಾರಿ, ಲಕ್ಷ್ಮೀನಾರಾಯಣ, ಶಂಕರ್ ಹಾಗೂ ಸಿಬ್ಬಂದಿ ಮತ್ತು ಭಾಸ್ಕರ್ ರೆಡ್ಡಿ, ಸುರೇಶ್, ಎಂಪಿ ವೆಂಕಟರೆಡ್ಡಿ, ಬೈರೆಡ್ಡಿ, ಜೆಎಸ್ ಮಂಜುನಾಥ್, ಸಂತೋಷ್, ಮಮತಾ, ಇಂದ್ರಾಣಿ, ಅರ್ಚನಾ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳು ಹಾಜರಿದ್ದರು.
ನೋಡಿ, ನಿಮ್ಮ ಬ್ಯಾಚಿನಲ್ಲಿ ನೋಡಿದರೆ ಎಲ್ಲ ಕಾರ್ಮಿಕರಿದ್ದಾರೆ, ಎಲ್ಲ ಕೃಷಿಕರಿದ್ದೀರಾ, ಎಲ್ಲ ಶಿಕ್ಷಕರಿದ್ದೀರಾ, ಸೈನಿಕರು ಆಗ್ತಾರೆ.
ಆ ಸೈನಿಕರ ಆಗೋ ತಾಕತ್ತಿದ್ರು ನೀವು ಅದನ್ನು ಟ್ರೈ ಮಾಡಿಲ್ಲ, ಟ್ರೈ ಮಾಡಿದ್ರು ಒಬ್ರು ಇಬ್ರು ಆಗ್ತಾ ಇದ್ರು. ಅರ್ಥ ಎಲ್ಲ ರಂಗದಲ್ಲೂ ನಾವು ಸಮಾಜಕ್ಕೆ ಈ 4 ರಂಗಗಳಿಂದ ಸಮಾಜ ಉದ್ಧಾರ ಆಗೋದು: ಶಿಕ್ಷಕ, ರಕ್ಷಕ, ಸೈನಿಕ, ಕೃಷಿಕ, ಕಾರ್ಮಿಕ. ಅಂದ್ರೆ ಒಂದು ಈ ನಿಮ್ಮ 2099 ಮತ್ತು ನಾನು 90 ಹೆಡ್ ಮಾಸ್ಟರ್ ಆಗಿದ್ದು, ಇನ್ನು 12 ವರ್ಷ ಅಸಿಸ್ಟೆಂಟ್ ಮಾಸ್ಟರ್ ಆಗಿ ಕೆಲಸ ಮಾಡಿದೆ. 97ರಲ್ಲಿ ಬಂದು 98, 99ರಲ್ಲಿ ಒಂದು ಯೋಚನೆ ಮಾಡಿದೆ, ಯಾರು ಟಾಪರ್ ಬರ್ತಾರೆ ಅವ್ರ ಹೆಸರು ಒಂದು ಬೋರ್ಡಲ್ಲಿ ಬರ್ಸಬೇಕು ಅಂತ. ಆ ಬೋರ್ಡ್ ಬರ್ಸಿದೆ, ಆ ಬೋರ್ಡ್ ಎಲ್ಲ ಇಟ್ಬಿಟ್ಟಿದ್ದಾರೆ.
ಟೀಚರ್ಸ್ ಆಗಿರ್ತಕ್ಕಂಥವ್ರು ಮಾಡ್ತಕ್ಕಂಥದ್ದು ಒಂದೇ ರೀತಿ ಆಗಿರ್ತಕ್ಕಂಥ ಪಾಠ. ಆದ್ರೆ ಮಕ್ಕಳು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಏಕಾಗ್ರತೆಯಿಂದ ಕೂತ್ಕೊಂಡು ಅದನ್ನ ಮೆದುಳಲ್ಲಿ ಪುನಃ ಪುನಃ ಅದನ್ನ ರಿವಿಷನ್ ಮಾಡ್ಕೊಳ್ತಾ ಯಾವ್ದು ಕಷ್ಟವಾಗಿರುತ್ತೆ ಅದನ್ನು ಸುಲಭವಾಗಿ ಮಾಡಿಕೊಂಡು ಒಂದು ನಿದರ್ಶನ ನಮ್ಮ ಭಾಸ್ಕರ್ ರೆಡ್ಡಿ ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಳಗದವರು, ಸ್ನೇಹಿತರೆಲ್ಲ ಕೂಡ ಯಾರು ಕೂಡ ಹಿಂದೆ ಇಲ್ಲ, ಅವರವರ ಸ್ಥಾನದಲ್ಲಿ ಅವರು ಕೂಡ ಎಲ್ಲರೂ ಹಾಗಿದ್ದಾರೆ. ವೇದಿಕೆಯಲ್ಲಿ ಎಲ್ಲರ ಬಗ್ಗೆ ನಾವು ಹೇಳಕ್ಕೆ ಅದೇ ಇದ್ರೂ ಸಹ ನಾನು ಸಹ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು. ನನ್ನ ಸ್ನೇಹಿತ ಇವತ್ತು ಜಯಪ್ರಕಾಶ್ ಬಂದಿದ್ದಾರೆ, ಬನ್ನಿ ಜಯಪ್ರಕಾಶ್.
ವರ್ಷಗಳ ನಂತರ ಶಾಲೆ ಬಿಟ್ಟು ಹೋಗಿ ಅವರದೇ ಆದಂತ ಸ್ವಂತ ಕೆಲಸಗಳನ್ನು ಬಿಟ್ಟು ಇವತ್ತು ನಮ್ಮ ಶಾಲೆ, ನಮ್ಮ ಕಲ್ತಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಶಾಲೆಯನ್ನ ಒಂದು ಶುಚಿತ್ವವಾಗಿ, ಕಲರ್ಫುಲ್ ಆಗಿ ಅಭಿವೃದ್ಧಿಗೊಳಿಸ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಶಾಲೆ ನಮ್ಮದು, ಈ ಗ್ರಾಮ ನಮ್ಮದು. ಈ ಶಾಲೆಗೆ ನೀವು 25 ಜನ, 30 ಜನ ಹಳೆ ವಿದ್ಯಾರ್ಥಿಗಳು ಏನಿದ್ದೀರೋ, ಹಳೆ ವಿದ್ಯಾರ್ಥಿಗಳು ಒಬ್ಬೊಬ್ಬ ವಿದ್ಯಾರ್ಥಿಯನ್ನ ಈ ಶಾಲೆಗೆ ಸೇರಿಸಿ ಅಭಿವೃದ್ಧಿ ಪಡಿಸಿದ್ರೆ ರಾಮೇಶ್ವರ ಪ್ರೌಢಶಾಲೆ ಉಳಿತದೆ ಅಂತ ಈ ಸಮಯದಲ್ಲಿ ನಾನು ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾವು ಬಿಟ್ಟು ಹೋಗಿರ್ತಕ್ಕಂಥ 3 ತಲೆಮಾರ ಶಾಲೆ ಇದು. ಈ ಶಾಲೆಯನ್ನು ಅಭಿವೃದ್ಧಿ ಮಾಡ್ಬೇಕಾದ್ರೆ ನೀವೆಲ್ಲ ಮನಸ್ಸು ಮಾಡಿದ್ರೆ ಇವತ್ತು ಶಾಲೆ ನೋಡೋದಕ್ಕೆ ಬಹಳ ಸುಂದರವಾಗಿದೆ, ಬಹಳ ಸುಂದರವಾಗಿದೆ. ನಮಗೂ ತರ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಾವು ಬಿಟ್ಟು ಒಂದು ವರ್ಷ ಆಯ್ತು. ಇವತ್ತು 31ನೇ ತಾರೀಕು ನಂದು ಸೆಂಡಪ್ ಕೊಟ್ರು ನಮ್ಮ ಮುಖ್ಯ ಗುರುಗಳು. ನಾವು ವರ್ಷ ಆದ್ರೂ ನಮ್ಗೆ ಪ್ರತಿ ದಿವಸ ಈ ಶಾಲೆಯಲ್ಲಿ ಮಕ್ಕಳು, ಗುರುಗಳು, ಹಿರಿಯರು ಗುರುಗಳು ನೆನಪು ಬರ್ತಾ ಇರ್ತಾರೆ. ಅದಕ್ಕೋಸ್ಕರವಾಗಿ ಈ ಶಾಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ನೀವೆಲ್ಲ ಮನ್ಸು ಮಾಡಿದ್ರು ಒಬ್ಬೊಬ್ಬ ವಿದ್ಯಾರ್ಥಿಯನ್ನು ಈ ಶಾಲೆಗೆ ಸೇರಿಸಿದ್ರೆ ಅದೇ ನಿಮ್ಮ ಕೊಡುಗೆ.
ಆಗಿರ್ಬೋದು, PT Usharani ಆಗಿರ್ಬೋದು, ಫಾತಿಮಾ ಬಿವಿ ಮುಖ್ಯ ನ್ಯಾಯಮೂರ್ತಿ ಆಗಿರ್ಬೋದು. ಹೆಣ್ಣಿನಿಂದಲೇ ಇಹವು, ಹೆಣ್ಣಿನಿಂದಲೇ ಪರವು, ಹೆಣ್ಣಿನಿಂದಲೇ ಸಕಲ ಸಂಪದವು, ಹೆಣ್ಣೀಗ ದೈವ ಸರ್ವಜ್ಞ, ಹೆಣ್ಣಿನಿಂದಲೇ ಪ್ರಪಂಚ. ಅದರಿಂದ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡೋದ್ರ ಮುಖಾಂತರ ಹೆಣ್ಣಿಗೆ ಸ್ಥಾನಮಾನವನ್ನು ಕೊಡ್ತಾ ಇದ್ದಾರೆ. ಅಕ್ಕ ಮಹಾದೇವಿ 12ನೇ ಶತಮಾನದಲ್ಲಿ ಹೇಳಿದ್ಲು, ಪುರುಷ ಪ್ರಧಾನ ಸಮಾಜದ ವಿರುದ್ಧ ಮೊಟ್ಟ ಮೊದಲಿಗೆ ಸಿಡಿದೆದ್ದ ಮಹಿಳೆ ಅಕ್ಕ ಮಹಾದೇವಿ. ನಮಗೂ ಮನಸ್ಸಿದೆ, ಆಸೆ ಇದೆ, ಆಕಾಂಕ್ಷೆ ಇದೆ. ನಾವು ನಾಲ್ಕು ಮನೆಯ ಅಡಿಗೆ ಮನೆಯ ರಾಣಿ ಅಲ್ಲ, ಮಕ್ಕಳನ್ನ ಇರ್ತಕ್ಕಂಥ ಯಂತ್ರ ಅಲ್ಲ. ನಮಗೂ ಭಾವನೆಗಳಿದೆ, ವಿಚಾರಗಳಿದೆ, ತಾಂತ್ರಿಕತೆ ಇದೆ, ವೈಚಾರಿಕತೆ ಇದೆ, ಮಾನಸಿಕ, ಬೌದ್ಧಿಕ, ಈ ರೀತಿ ಎಲ್ಲ ರೀತಿಯ ಭಾವನೆಗಳು ನಮಗೂ ಇದೆ. ನಮ್ಮನ್ನು ಬಿಡಿ, ನಿಮ್ಮ ಸ್ಥಾನಮಾನ ಕೊಡಿ ಅಂತೇಳಿ ಆಗಿನ ಕಾಲದ ಈಗ ಸುಧಾಮೂರ್ತಿ, ಇನ್ಫೋಸಿಸ್, ಕಿರಣ್ ಮಜುಮ್ದಾರ್, ಸಾಕಷ್ಟು ಜನ ಮಹಿಳಾ ಉದ್ಯಮಿಯರಿದ್ದಾರೆ. ಅವರೆಲ್ಲ ಕೂಡ ಉದ್ಧಾರ ಆಗಿರೋದು ಈ ನಿಟ್ಟಿನಲ್ಲೇ. ಇಂಥ ಒಂದು ಶ್ರೇಷ್ಠವಾದ ದಿನದಂದೇ ನಮ್ಮ 1999 ಎರಡನೇ ಸಾಲಿನ ಹಿರಿಯ ವಿದ್ಯಾರ್ಥಿಗಳು ಒಂದು ಉತ್ತಮವಾದ, ಶ್ರೇಷ್ಠವಾದ, ಅನರ್ಘ್ಯವಾದ, ಪ್ರಶಂಸೆಗೆ ಅರ್ಹವಾದ ಕಾರ್ಯವನ್ನು ಮಾಡಿದರೆ ಅವರಿಗೆಲ್ಲ ಜೋರಾಗಿ ಚಪ್ಪಾಳೆ ಅಂತ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ.
ಏನಂದ್ರೆ ಇವರು ತ್ರಿಮೂರ್ತಿಗಳು, ಇವರು ತ್ರಿಮೂರ್ತಿಗಳು, ಇವ್ರಿಗೆ ಏನು ಬರೋದಿಲ್ಲ ಅಂತೇಳಿ ಅವ್ರಿಗೆ ಇದು ಮಾಡ್ತಿದ್ರು. ನಾನು ಅವ್ರನ್ನ ದೂಷಿಸ್ತಾ ಇಲ್ಲ. ಅವತ್ತಿನ ಮಾತು ನಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿತು. ಯಾಕಂದ್ರೆ ಗ್ರಾಮೀಣ ಅಭಿವೃದ್ಧಿಗಳಲ್ಲಿ ಎಲ್ಲಾ ತರದ್ದು ಎಲ್ಲ ಇರುತ್ತೆ. ಅದೇ ತರ ನಾವು ಮಿಡ್ಲ್ ಸ್ಕೂಲ್ ಬಿಟ್ಟು ಬಂದಾಗ ಕೃಷ್ಣಮೂರ್ತಿ ಸಾರು ಅವ್ರಿಗೆ ಏನು ಅನಿಸಿಕೆಗಳಿತ್ತು ಅವ್ರ ಮಧ್ಯೆ ನಮಗೆ ಗೊತ್ತಿರಲಿಲ್ಲ. ಅವರು inside the war, inside the ರೂಮಲ್ಲಿ ನಡೀತಿತ್ತು. ನಮಗೊಂದ್ಸರಿ ಕೃಷ್ಣಮೂರ್ತಿ ಸರ್ ಊರಲ್ಲಿ ಬಂದಾಗ, ನೀವು ಚೆನ್ನಾಗಿ ಓದಬೇಕು, ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದವರು ಅವರು. ಸ್ಟಾರ್ಟ್ ಮಾಡಿದಾಗ ಏನಂದ್ರೆ, ಸಾರಿ, ಸ್ವಲ್ಪ ಎಮೋಷನಲ್ ಆಗ್ತಾ ಇದೆ. So I am unable to express. ಅದೇ ರೀತಿ ಸೈನ್ಸ್ ಮಾಸ್ಟರ್ ಯಾಕೆ ಸುಬ್ಬಾರೆಡ್ಡಿ ಮಾಸ್ಟರ್ ಅಂತಿದ್ರು ಅಂದ್ರೆ, ಅವ್ರು ಕಲೀಲಿ ಅಂತ. ಅವ್ರು ಬೇರೆ ರೀತಿ ಯಾವುದೇ ತರದ್ದು ನಮ್ಮಲ್ಲಿ ಭೇದ ಭಾವ, ಅವರಲ್ಲಿ ಭೇದ ಭಾವ ಯಾವುದೂ ಇರಲಿಲ್ಲ. ಇವ್ರಿಗೇನು ಬರಲ್ಲ ಅಂತ ಇದು ಮಾಡ್ತಿದ್ರು. ಅದನ್ನು ನಾವು ಚಾಲೆಂಜ್ ಆಗಿ ತಗೊಂಡು, ಅದೇ ತರ ನಾವು ಮಿಡ್ಲ್ ಸ್ಕೂಲಿಂದ ಹೈಸ್ಕೂಲ್ ಬಂದ್ವಿ. ಹೈಸ್ಕೂಲ್ ಬರೋದಕ್ಕೆ ಕಾರಣ, ಮುಖ್ಯ ಕಾರಣ ಇವತ್ತು ನಮ್ಮ CNS ಸಾಹೇಬರು. ಅವರು ನಮ್ಮ ಅಪ್ಪ ಜೊತೆ ಮಾತಾಡಿ, ನಿಮ್ಮ ಮಗನ ನಾವು ಓದಿಸ್ತೀವಿ, ನಾವು ನೋಡ್ಕೊಂತೀವಿ ಅಂತ ಹೇಳಿದ್ರು.
ಒಂಬತ್ತನೇವಳು. ನಾವು ಕಷ್ಟದಿಂದ ಬಂದಿರೋರು, ಹುಷಾರಿಲ್ಲ. ಏನು ಮಾಡೋದು? ಬಟ್ ಏನಂದ್ರೆ ಓದ್ಬೇಕು. ಇಲ್ಲಿ ಏನಂದ್ರೆ ಕಲಿಯೋದು ಶಿಸ್ತು. ನಮ್ ಟೀಚರ್ಸ್ ಏನ್ ಹೇಳ್ಕೊಡ್ತಾರೋ ಅದೇ ಇಲ್ಲಿ. ನಿಮ್ ಕಾಲೇಜಿಗೆ ಹೋದ್ರೆ ಯಾರು ಇಲ್ಲಿ ಈ ತರ ಹೇಳ್ಕೊಡೋರಿಲ್ಲ. ಯಾಕಂದ್ರೆ ನಮ್ಮ ಅನುಭವ, ಯಾರು ನಿಮ್ಮನ್ನ ಕೂರಿಸ್ಬಿಟ್ಟು ಹಿಂಗ್ ಓದ್ರಿ, ಹಿಂಗ್ ಓದ್ರಿ, ಹಿಂಗ್ ಮಾಡ್ರಿ ಅಂತ ಯಾರು ಹೇಳಲ್ಲ. ಇಲ್ಲಿ ಏನ್ ನೀವು ಕಲ್ತಿರ್ತೀರೋ ಮುಂದೆ ಅದನ್ನೇ ನೀವೇ ರೂಢಿಸ್ಕೊಂಡು ಹೋಗ್ಬೇಕು ಅಷ್ಟೇ ಹೇಳೋದು. ನಾನು ಒಂದು 11 ವರ್ಷದ ಹಿಂದ್ಗಡೆ ಕೆಲಸ ಮಾಡ್ಬೇಕು ಅಂತ ಹೋದೆ. ಒಂದ್ ಸ್ಕೂಲಲ್ಲಿ ಹೋದೆ, ಪ್ರೈವೇಟ್ ಸ್ಕೂಲಲ್ಲಿ. ನಮ್ MD ಅಲ್ಲಿ ಒಬ್ಬ ಓನರು ನರ್ಸರಿ ಟೀಚರ್ ಆಗಿ ಕೆಲಸ ಮಾಡಮ್ಮ ಅಂತಂದ್ರು. ಸದ್ಯಕ್ಕೆ ಅವಾಗ ನನಗೆ 4,000 ರೂಪಾಯಿ ಸಂಬಳ. ಒಂದಿನ ನಾನು ಕನ್ನಡ ಹೇಳ್ಕೊಡ್ತಾ ಇದ್ದೆ 6ನೇ ಕ್ಲಾಸ್ ಮಕ್ಳಿಗೆ. ಅದನ್ನ ನೋಡ್ಬಿಟ್ಟು, ಏನಮ್ಮ ಇಷ್ಟನ್ನ ಕನ್ನಡ ಹೇಳ್ಕೊಡ್ತೀಯ, ಯಾಕೆ ನೀನ್ ಹೇಳಿಲ್ಲ ಮೊದ್ಲೇ ಅಂದ್ರು. ನಮ್ JVL sir ಹೇಳ್ಕೊಟ್ಟಿರೋ ಕನ್ನಡ ಅದು ಇವಾಗೂನು. ಮತ್ತೆ ಅವ್ರು ಅದೇ ತಿಂಗಳೇ 5ನೇ ಕ್ಲಾಸ್ಗೆ ನನಗೆ ಕನ್ನಡ ಕೊಟ್ರು. ಕನ್ನಡ ಟೀಚರ್ ಆಗಿ ಇವಾಗ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಟೀಚರ್ಸ್ ಮುಂದೆ ಮಾತಾಡಕ್ಕೆ ನನಗೆ ಭಯ ಆಗ್ತಾ ಇದೆ ಅಷ್ಟೇ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.